ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೆ ನಮ್ಮೆದೆ ಉಸಿರು.
ಏನು ಅಂತಂದರೆ, ಗುರುವಾರ ರಾಯರಿಗೆ ಪೂಜೆ ಮಾಡೋಕ್ಕಾಗಿಲ್ಲ ಕೆಲವೊಂದು ಕೆಲಸಗಳಿಂದ. ಗುರುವಾರ ನಾವು ಮನೆಯಲ್ಲಿರಲಿಲ್ಲ. ಅದಕ್ಕೋಸ್ಕರ ಶನಿವಾರ ಶುಕ್ರವಾರ ನೈಟ್ಗೆ ಎಲ್ಲ ಹೂವೆಲ್ಲ ತೊಗೊಂಬಂದ್ಬಿಟ್ಟು ಶನಿವಾರ ಬೆಳಗ್ಗೆನೆ ಪೂಜೆ ಮಾಡಿದ್ವಿ. ತುಂಬ ಅದ್ಭುತವಾಗಿ ಪೂಜೆ ಆಯಿತು. ಅವನ ಅಪ್ಪನೂ ಅದೇ ಥರ ನಮಗೆ ಹೂವಿನ ಪ್ರಸಾದನ ಕೊಟ್ಟನು. ಈ ವಿಡಿಯೋದಲ್ಲಿ ಪ್ರತಿಯೊಂದು ತೋರಿಸ್ಕೊಡ್ತೀವಿ. ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ತುಂಬ ಸಂತೋಷ ಆಗ್ತಾಯಿದೆ. ನಮ್ಮ ಮಿಸ್ಸಸ್ ಶುಕ್ರವಾರ ನೈಟನ್ನೆಲ್ಲ ಹೂವು ತೊಗೊಂಬಂದು ನೈಟೆಲ್ಲ ಕೂತ್ಕೊಂಡು ಅವರೇ ಸ್ವಂತ ಪೋಣಿಸಿ ಮಲ್ಲಿಗೆ ಹಾರನ ಅವರೇ ಕಟ್ಕೊಂಡು ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಯಾರ ಹತ್ರನೂ ಮಾತಾಡ್ದಿರ ಮೌನ ವ್ರತ ಮಾಡ್ತಾ ಪೂಜೆಗೆ ಅಲಂಕಾರ ಎಲ್ಲ ಮಾಡಿ ಅಪ್ಪನಿಗೆ ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ನಮಗಂತೂ ಯಾರೂ ಇಲ್ಲ, ಇರೋದು ನಮ್ಮ ರಾಯರು. ಇನ್ನು ನಮ್ಮ ಅಮ್ಮಂದಿರು ಇದ್ದಾರೆ ನಾಲ್ಕು ಜನ. ಅವ್ರನ್ನ ಬಿಟ್ಟರೆ ನಾವು ಯಾರನ್ನೂ ನಂಬಿಲ್ಲ. ಅವರಿರೋ ಗಂಟ ನಮಗೇನು ದಿಗ್ಲು ಇಲ್ಲ. ನಿಜವಾಗ್ಲೂ ಪ್ರತಿ ಗುರುವಾರ ನಮ್ಮ ಮನೆಯಲ್ಲಿ ಹಬ್ಬನೇ, ಒಂದು ಹಬ್ಬದ ಥರನೇ ನಾವು ಪೂಜೆನ ಮಾಡ್ತೀವಿ. ನಿಜವಾಗ್ಲೂ ನಮ್ಮ ಮಿಸ್ಸಸ್ಸಿಗೆ ಪೂಜೆ ಅಂದ್ರೇ, ಅದರಲ್ಲಿ ರಾಯರ ಪೂಜೆ, ಅಮ್ಮನ ಪೂಜೆ ಅಂದರೆ ಆವತ್ತು ನಿದ್ದೆನೂ ಮಾಡಲ್ಲ. ಅಷ್ಟು ಅದ್ಭುತವಾಗಿ ಪೂಜೆನ ಮಾಡ್ತಾರೆ. ನೋಡಿ ಗಾಯ್ಸ್, ನಮಗೆ ನಮ್ಮ ಮಿಸ್ಸಸ್ ಒಬ್ಬಳೇ ಮಗಳು ನಮ್ಮ ಮಾಮನಿಗೆ. ಆದರೆ ಅವರೊಬ್ಬಳೇ ಮಗಳು ಅಂತ ಹೇಳ್ಬಿಟ್ಟು ಹಿಂದೆ ಮುಂದೆ ಯಾರೂ ಇಲ್ಲ. ಎಲ್ಲರೂ ಅವರ ಸಂಬಂಧಿಕರು ಕೆಲವೊಬ್ಬರು ಇದ್ದಾರೆ. ಅವರೆಲ್ಲ ಹಿಂದೆ ನೂರಾರು ನಮ್ಮನ್ನು ಆಡ್ಕೊತಾ ಇದ್ದಾರೆ, ಅಂದ್ಕೊತಾ ಇದ್ದಾರೆ, ಕೆಲವು ಕೈ ಕೆಲಸಗಳು ಮಾಡ್ತಾ ಇದ್ದಾರೆ. ಆದರೂ ನಾವು ಅದಕ್ಕೆಲ್ಲ ಏನು ದಿಗಿಲು ಬೀಳಲ್ಲ. ಯಾಕಂದರೆ ನಮ್ಮ ಹಿಂದೆ ನಮ್ಮ ಅಮ್ಮ ಅವರು ಇದ್ದಾರೆ, ನಮ್ಮ ಅಪ್ಪನಿದ್ದಾನೆ, ಗುರು ರಾಯರಿದ್ದಾರೆ. ನಮ್ಮ ಕಷ್ಟನ ನಾವು ಯಾವ ಸಂಬಂಧಿಕರ ಹತ್ರನೂ ಹೇಳ್ಕೊಳ್ಳಲ್ಲ. ನಮ್ಮ ಅಮ್ಮನ ಹತ್ರ, ನಮ್ಮ ಅಪ್ಪನ ಹತ್ರ, ರಾಯರ ಹತ್ರ, ಇಷ್ಟು ಜನರ ಹತ್ರ ಮಾತ್ರ ನಾವು ಹೇಳ್ಕೊತೀವಿ. ಅವ್ರ ಮುಂದೆ ಕೂತ್ಕೊಂಡು ಪೂಜೆ ಮಾಡಿ ನಮ್ಮ ಕಣ್ಣೀರಿಂದ ಅವ್ರಿಗೆ ಅರ್ಥ ಮಾಡಿಸ್ಕೊಡ್ತೀವಿ. ಅದಕ್ಕಾಗಿ ನಮಗೆ ರಾಯರು ಯಾವುದೇ ಕಾರಣಕ್ಕೂ ನಮ್ಮ ಕೈ ಬಿಟ್ಟಿಲ್ಲ, ಅಮ್ಮನೂ ನಮ್ಮ ಕೈ ಬಿಟ್ಟಿಲ್ಲ. ನಿಜವಾಗ್ಲೂ ಅವರಿಲ್ಲ ಅಂದಿದ್ರೆ ಇವತ್ತು ನಾವಿಲ್ಲ. ತುಂಬ ಜನ ತುಂಬ ಜನ ನಾವು ಇರಬಾರ್ದು, ನಾವು ಮುಂದೆ ಬರಬಾರ್ದು ಅಂತ ಹೇಳ್ಬಿಟ್ಟು ತುಂಬ ಜನ ಕೈ ಕೆಲಸಗಳು ಮಾಡ್ತಾಯಿದ್ದಾರೆ, ಹೊಟ್ಟೆ ಕಿಚ್ಚು ಕೆಲಸಗಳು ಮಾಡ್ತಾಯಿದ್ದಾರೆ. ನಾವು ಯಾವುದಕ್ಕೂ ನಾವು ತಲೆ ಬಾಗಲ್ಲ. ನಾವೆಲ್ಲನೂ ಅಪ್ಪನ ಮುಂದೆ ಇಟ್ಬಿಡ್ತು. ಅದಕ್ಕಾಗಿ ನಮ್ಮಪ್ಪನ ನಮ್ಗೆ ಯಾವುದೇ ಥರ ನಮ್ಗೆ ಕಷ್ಟ ಕೊಟ್ಟಿಲ್ಲ, ಕೊಡೋದು ಇಲ್ಲ ಅಂತೇಳ್ಬಿಟ್ಟು ನಾವು ನಂಬಿದ್ದೀವಿ. ನೋಡಿ ಗಾಯ್ಸ್, ಎಲ್ಲೋ ಪಕ್ಕದ ಮನೆಗೆ ಹೋಗೋ, ಇಲ್ಲ ಫ್ರೆಂಡ್ಸ್ ಜೊತೆಗೆ ಹೋಗೋ, ನಮ್ಗೆ ಹಂಗಾಯ್ತು ಹಿಂಗಾಯ್ತು, ಅವ್ರು ಹಿಂಗೆ ಮಾಡಿದ್ರು ಹಂಗೆ ಮಾಡಿದ್ರು ಅಂತ ಹೇಳ್ಕೊಳ್ಳೋಕ್ಕಿಂತ ಅಪ್ಪನ ಹತ್ರ ಕೂತ್ಕೊಂಡು ಎರಡು ಕಡ್ಡಿ ಅಂಟಿಸಿ, ಭಗವಂತ ನೀನೇ ನಮಗೆ ದಾರಿ ದೀಪ ಅಂತ ಹೇಳ್ಬಿಟ್ಟು ಅಪ್ಪನ ಮುಂದೆ ಕೂತ್ಕೊಂಡ್ರೆ ಸಾಕು, ನಮ್ಮಪ್ಪ ಅವರು ಅಮ್ಮ ನಮ್ಗೆ ಯಾವುದೇ ಕಾರಣಕ್ಕೆ ಕೈ ಬಿಡಲ್ಲ. ಇರಲಿ, ನಮ್ಮನ್ನು ಆಡ್ಕೊತಾ ಇರೋರ್ಗೂ ಆ ಭಗವಂತ ಒಳ್ಳೆ ಬುದ್ಧಿ ಕೊಡಲಿ, ಅವ್ರಿಗೂ ಒಳ್ಳೇದಾಗಲಿ. ನಾವು ಕೆಟ್ಟದ್ದನ್ನು ನಾವು ಬಯಸೋಕ್ಕೆ ಹೋಗಲ್ಲ. ಯಾಕಂತಂದರೆ ಕೆಟ್ಟದ್ದು ಏನು ಅಂತೇಳ್ಬಿಟ್ಟು ನಾವು ಅನುಭವಿಸ್ಬಿಟ್ಟಿದ್ದೀವಿ, ನಾವು ಕಣ್ಣೀರು ಸುರಿಸ್ಬಿಟ್ಟಿದ್ದೀವಿ. ನಮ್ಮ ಕಷ್ಟ ಶತ್ರುಗಳಿಗೂ ಬೇಡ. ಅದಕ್ಕಾಗಿ ನಾವು ಯಾರಿಗೂ ಕೆಟ್ಟದ್ದು ಬಯಸೋಕ್ಕೆ ಹೋಗಲ್ಲ. ನಾವು ಪೂಜೆ ಮಾಡಿದಾಗೆಲ್ಲ ನಾವು ತಿಳ್ಕೊಳ್ಳೋದೇ ಇಷ್ಟು, ಏನಂತಂದರೆ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ. ಆಯಿತಾ? ನೀವು ಅಷ್ಟೇ ನಂಬ್ರಿ, ರಾಯರನ್ನ ನಂಬ್ರಿ, ರಾಯರಿಗೆ ಪೂಜೆ ಮಾಡಿರಿ, ಎಲ್ಲ ಅಪ್ಪನ ಹತ್ರ ಒಪ್ಪಿಸ್ಕೊಳ್ರಿ. ಒಬ್ಬ ಫ್ರೆಂಡ್ಸ್ ಹತ್ರ ಹೋಗಿ ಹೇಳೋಕ್ಕಿಂತ ಅಪ್ಪನ ಮುಂದೆ ಕೂತ್ಕೊಂಡು ಅಪ್ಪನಿಗೆ ಒಪ್ಪಿಸ್ಬೇಡ್ರಿ, ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ. ನೋಡಿ ಗಾಯ್ಸ್, ಪ್ರತಿ ಶುಕ್ರವಾರ, ಶನಿವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ, ಗುರುವಾರ ನಮ್ಮ ಮನೇಲಿ ಹಬ್ಬನೇ. ಯಾಕಂತಂದರೆ ಅಮ್ಮನಿಗೂ ಅಪ್ಪನಿಗೂ ಯಾವುದೇ ಕಾರಣಕ್ಕೂ ಪೂಜೆ ಮಿಸ್ ಮಾಡಲ್ಲ, ಪೂಜೆ ಮಾಡ್ತಾನೆ ಇರ್ತೀವಿ. ನಾವು ತಿಂತೀವೋ ಉಣ್ತೀವೋ ನಮ್ಮ ಮನೇಲಿ ನಾವಿರ್ತೀವಿ, ಯಾರ ತಂಟೆಗೆ ನಾವು ಹೋಗಲ್ಲ, ಒಬ್ಬರ ಜೊತೆಗೂ ನಾವು ಹೋಗಲ್ಲ. ನಾವಾಯಿತು, ನಮ್ಮ ಮನೆ ಆಯಿತು, ನಮ್ಮ ಮಕ್ಕಳಾಯಿತು, ಪೂಜೆ ಆಯಿತು, ಇಷ್ಟರಲ್ಲಿ ನಾವು ಇರ್ತೀವಿ. ಆದ್ರೂ ಕೆಲವರು ಆಡ್ಕೊಳ್ತಾರೆ ಗಾಯ್ಸ್, ಏನು ಮಾಡೋಣ ಅಂತ ಅವ್ರಿಗೆ ಇರಲಿ. ಬದುಕೋರಿದ್ದರೆ ಕಾಲು ಎಳೆಯೋರು ನೂರು ಜನ ಇದ್ದೇ ಇರ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ನಾವೇನು ಅನ್ನೋದು ನಮ್ಮ ರಾಯರಿಗೆ ಗೊತ್ತು, ನಮ್ಮ ಅಪ್ಪನಿಗೆ ಗೊತ್ತು, ನಮ್ಮಪ್ಪನ ಎಲ್ಲ ನೋಡ್ಕೊತಾನೆ.
भवति।
यतो वाचो निवर्तन्ते
प्राप्य मनसा सह
आनन्दं ब्रह्मणो विद्वान्
बिभेति कदाचनेति।
तस्यैष एव शारीर आत्मा।
यः पूर्वस्य
तस्मात् वा तस्मान्मनोमया
अन्योऽन्तर आत्मा विज्ञानमयः।
तेनैष पूर्णः।
स वा एष पुरुषविध एव।
तस्य पुरुषविधता
अन्वयं पुरुषविदः।
तस्य श्रद्धैव शिरः।
कृतं दक्षिणपक्षः।
सत्यमुत्तरः पक्षः।
योग आत्मा।
महः पुच्छं प्रतिष्ठा।
तदप्येष श्लोको भवति।
विज्ञानं यज्ञं तनुते।
कर्माणि तनुतेऽपि च।
विज्ञानं देवाः सर्वे।
ब्रह्मज्येष्ठमुपासते।
विज्ञानं ब्रह्म चेद्वेद।
तस्माच्छेन्न प्रमाद्यति।
शरीरे पाप्मनो हित्वा।
सर्वान् कामान् समश्नुत इति।
तस्यैष एव शारीर आत्मा।
यः पूर्वस्य।
तस्माद्वा एतस्मात् विज्ञानमयात्।
अन्योऽन्तर आत्मानन्दमयः।
तस्य पुरुषविधता।
अन्वयं पुरुषविदः।
तस्य प्रियमेव शिरः।
मोदो दक्षिणपक्षः।
प्रमोद उत्तरः पक्षः।
आनन्द आत्मा।
ब्रह्मपुच्छं प्रतिष्ठा।
तदप्येष श्लोको भवति।
असन्नेव स भवति।
असद्ब्रह्मेति वेद चेत्।
अस्ति ब्रह्मेति चेद्वेद।
तमेनं ततो विदुरिति।
तस्यैष एव शारीर आत्मा।
यः पूर्वस्य।
अथातोऽनुप्रश्नाः।
उत विद्वानमुं लोकं प्रेत्य।
कश्चन गच्छति।
आहो विद्वानमुं लोकं प्रेत्य।
कश्चित् समश्नुता भूतानि।
तस्मादन्नं तदुच्यत इति।
तस्माद्वा एतस्मादन्नरसमयात्।
अन्योऽन्तर आत्मा प्राणमयः।
तेनैष पूर्णः।
स वा एष पुरुषविध एव।
तस्य पुरुषविधता।
अन्वयं पुरुषविदः।
तस्य प्राण एव शिरः।
व्यानो दक्षिणपक्षः।
अपान उत्तरः पक्षः।
आकाश आत्मा।
पृथिवी पुच्छं प्रविष्टा।
अगत्येष श्लोको भवति।
प्राणं देवा अनुप्राणन्ति।
मनुष्याः पशवश्च ये।
प्राणो हि भूतानामायुः।
तस्मात् सर्वायुषमुच्यते।
सर्वमेव त आयुर्यन्ति।
ये प्राणं ब्रह्मोपासते।
प्राणो हि भूतानामायुः।
तस्मात् सर्वायुषमुच्यत इति।
तस्यैष एव शारीर आत्मा।
यः पूर्वस्य।
तस्माद्वा।